ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ತಿಳಿಸ್ಕೊಡುವಂಥ ಟಿಪ್ ಏನಪ್ಪ ಅಂದ್ರೆ, ಕ ನೀವು ಈಗಿನ ದಿನಗಳಲ್ಲಿ ಜಾಸ್ತಿಯಾಗಿ ನೋಡಕತ್ತಿರೋ ನೋಡಕತ್ತಿರ್ಬೋದು ರೀ, ಹೆಣ್ಣು ಮಕ್ಕಳಲ್ಲಿ ಅಥವಾ ಮಹಿಳೆಯರಲ್ಲಿ ಈ ಬಂಗು ಅನ್ನೋದು ಜಾಸ್ತಿ ಕಾಣ್ಸಕತ್ತದ್ರಿ. ಇದು ಬಂಗನ್ನು ನಿವಾರಣೆ ಮಾಡ್ಬೇಕಂತಂದ್ರೆ ಒಂದು ಒಳ್ಳೆ ಒಳ್ಳೆ ಒಂದು ಒಳ್ಳೆ ಟಿಪ್ಪನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ರೀ. ಏನಪ್ಪ ಅಂದ್ರೆ, ನೀವು ಸಾಕಷ್ಟು ಮೆಡಿಕಲ್ ಸ್ಟೋರ್ಗಳಲ್ಲಿ ತಂದು ಯೂಸ್ ಮಾಡಿರ್ತೀರ ಅಥವಾ ಯಾವುದೋ ಕ್ಲಿನಿಕ್ಗಳಿಗೆ ಹೋಗಿ ಕ್ರೀಮು ಮತ್ತು ಸೋಪು ಅವೆಲ್ಲ ತೊಗೊಂಡು ಯೂಸ್ ಮಾಡ್ಕೊಂಡು ಬಂದಿರ್ತೀರಿ, ಆದರೂ ಹೋಗಿರೋದಿಲ್ಲ. ಮತ್ತು ಈ ಒಂದು ಮನೆ ಮದ್ದನ್ನು ಅಥವಾ ಮನೆ ಮದ್ದುಗಳನ್ನ ಮಾಡಿಕೊಂಡ್ರೆ ನಾವು ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತಿದ್ರು. ಅಷ್ಟೇ ಆದ್ರೂ ಅಷ್ಟೆಲ್ಲ ಮಾಡಿಕೊಂಡ್ರು ಕಡಿಮೆ ಆಗಿರಂಗಿಲ್ಲ ರೀ. ಇಷ್ಟೆಲ್ಲ ಮಾಡಿದ್ರು ಇದು ಒಂದು ಮಾಡಿ ನೋಡಿರಿ. ಇಷ್ಟೆಲ್ಲ ಮಾಡ್ಕೊಂಡು ಬಂದು ಲಾಸ್ಟಿಗೆ ಇದು ಒಂದು ಮಾಡಿಕೊಂಡ್ರೆ ಅದರಿಂದ ನಿಮ್ಗೆ ಹೋದರೂ ಹೋಗ್ಬೋದು ರೀ. ಯಾಕಂದ್ರೆ ಖಂಡಿತವಾಗ್ಲೂ ಹೊಂಟದ್ರಿ. ನನಗೂ ನೋಡ್ಬೋದು ರೀ ನೀವು, ನನಗೂ ಜಾಸ್ತಿ ಇತ್ತು ಇಲ್ಲೆಲ್ಲ, ಈ ಕಡೆ ಈ ಕಡೆ ಇತ್ತು ರೀ. ನಾನು ಅದನ್ನು ಯೂಸ್ ಮಾಡ್ಕೊಂಡು ಬರೋದ್ರಿಂದನ ನನಗೆ ಜಾಸ್ತಿ ಹೊಂಟದ. ಹಂಗೆ ಮತ್ತು ಇದು ಮುಖಕ್ಕೆ ವೈಟ್ನಿಂಗ್ ಅಂತಲೂ ಕೊಡ್ತದ್ರಿ. ಬೇಕಾರೆ ಮಾಡಿ ನೋಡಿರಿ, ಗೊತ್ತಾಗ್ತದೆ. ಮುಖದೊಳಗೆ ಕಾಂತಿ ಅನ್ನೋದು ಹೆಚ್ಚಿಗೆ ಮಾಡ್ತದ್ರಿ. ಇದು ಬಂಗಿನ ಜೊತೆಗೆ, ಬಂಗನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಮ್ಮ ಮೈ ಕಾಂತಿ ಕೂಡ ಹೆಚ್ಚಾಗೋ ಆಗಲಿಕ್ಕೆ ಹೆಲ್ಪ್ ಮಾಡ್ತದ್ರಿ ಇದು. ಬೇಕಾದ್ರೆ ಮಾಡಿ ನೋಡಿರಿ. ಏನಪ್ಪ ಅಂತಂದ್ರೆ, ಸಾಧಾರಣವಾಗಿ ನಮ್ಮ ಮನೆಯಲ್ಲಿ ಸಿಗುವಂಥ ವಸ್ತು ಅಂತ ಹೇಳ್ಬೋದು ರೀ. ಅದು ಒಂದು ವಸ್ತು ಮಾತ್ರ ಸ್ಫಟಿಕದ ಕಲ್ಲನ್ನು ನೀವೇನು ಮಾಡೋದು, ಸ್ಟೋರ್ಗಳಿಂದ ತರಬೇಕಾಗ್ತದೆ ರೀ. ಈ ಸ್ಫಟಿಕದ ಕಲ್ಲುಗಳನ್ನ ತೊಗೊಂಡು ಬಂದು ನೀವೇನು ಮಾಡಬೇಕು ಅಂದ್ರೆ, ಅದನ್ನು ಜಜ್ಜಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡು ಮಿಕ್ಸಿ ಒಳಗೆ ಹಾಕಿಬಿಟ್ಟು ಸ್ವಲ್ಪ ಸಣ್ಣದಾಗಿ ಹಿಟ್ಟಿನ ಟೈಪ ಮಾಡ್ಕೊಂಡ್ಬಿಟ್ರಿ. ಆಮೇಲೆ ಅದ್ರ ಜೊತೆಗೆ ಏನು ಮಾಡಬೇಕಪ್ಪ ಅಂದರೆ, ಇನ್ನೊಂದು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಡ್ರಿ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಮೊಸರು, ಆಮೇಲೆ ಒಂದು ಸ್ವಲ್ಪ ಜೇನುತುಪ್ಪ. ಈ ನಾಲ್ಕು ರೆಮಿಡಿಗಳನ್ನು ಅಥವಾ ವಸ್ತುಗಳನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ ಪೂರ್ತಿ ಪೂರ್ಣವಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದನ್ನು ನೀವು ನಾಲ್ಕು ದಿವಸ ಆಗುವವರೆಗೂ ಬ ಬಳ್ಸೋಕೆ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋತಿದ್ರು ಮಾಡ್ಕೋಬೋದು ರೀ. ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಡೈಲಿ ಕಂಪಲ್ಸರಿಯಾಗಿ ನೈಟ್ ಮಲ್ಕೊಳ್ಳೋ ಮುಂದೆ ಮುಖವನ್ನು ವಾಶ್ ಮಾಡ್ಕೊಂಡ್ಬಿಟ್ಟು ನೀವು ಅದನ್ನು ಹಚ್ತಾ ಬರೋದ್ರಿಂದ ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಇಟ್ಕೊರಿ. ಯಾಕಂದ್ರೆ ಸ್ಫಟಿಕದ ಕಲ್ಲು ಮತ್ತು ಏನೋ ಬೇರೆ ಎಫೆಕ್ಟಿವ್ ಏನೋ ಆಗಬಾರ್ದು ರೀ. ಅದಕ್ಕೆ ಭಾಳ ಅಂದ್ರೆ ಹತ್ತರಿಂದ ಹದಿನೈದು ನಿಮಿಷ ಇಟ್ಕೊಂಡು ನೀವು ಮುಖವನ್ನು ಕ್ಲೀನ್ ಮಾಡ್ಕೊಂಡು ಬರ್ರಿ. ಇದನ್ನು ನೀವು ಹತ್ತರಿಂದ ಹದಿನೈದು ದಿವಸವರೆಗಾದರೂ ಮಾಡ್ಕೊಂಡು ಬರಬೇಕು ಕಂಪಲ್ಸರಿಯಾಗಿ. ಈ ನಾ ಹೇಳುವಂಥದ್ದು ಏನಪ್ಪ ಅಂದ್ರೆ, ಇದು ನಮ್ಗೆ ನಾಲ್ಕು ದಿವ್ಸ ಒಳಗೆ ಕಡಿಮೆ ಆಗಲಿ ಮತ್ತು ಎಂಟು ದಿವ್ಸ ಒಳಗೆ ಕಡಿಮೆ ಆಗಬೇಕು ಅಂತಂದ್ರೆ ಇದು ಸ ಖಂಡಿತವಾಗ್ಲೂ ಸಾಧ್ಯ ಆಗಂಗಿಲ್ಲ ರೀ. ಯಾಕಂದರೆ ಇದು ಮೇಗಿನ ಚರ್ಮದ ಪದ್ರಿಗೆ ಅಷ್ಟೇ ಬಂದಿರಂಗಿಲ್ಲ ರೀ, ನಮ್ಮ ಒಳಗಿನ ಏಳು ಪದರಗಳಿಗಿಂತ ಮೇಲೆ ಬಂದಿರ್ತದೆ ರೀ. ಸೊ ಕ್ರಮೇಣವಾಗಿ ಅದು ಒಳಗಿಂದನೇ ಕಡಿಮೆ ಆಗ್ತಾ ಬರಬೇಕಾಗ್ತದೆ ರೀ. ಸೊ ಹತ್ತರಿಂದ ಹದಿನೈದು ದಿವ್ಸವರೆಗೂ ಟೈಮ್ ತೊಗೊಂಡೇ ತೊಗೋತೈತೆ ರೀ. ಆದರೆ ರಿಸಲ್ಟ್ ಅಂತೂ ಪಕ್ಕಾ ಸಿಗ್ತದೆ ರೀ. ನಾನು ಮಾಡಿ ನೋಡಾಕತ್ತೀನಿ ರೀ, ನಂದೆಲ್ಲ ಹೊಂಟದ್ರಿ. ಸ್ವಲ್ಪ ಇಲ್ಲಿ ಉಳ್ದೈತೆ ರೀ, ಅಷ್ಟೆಲ್ಲ ಕ್ರಮೇಣ ಕಡಿಮೆ ಆಗೈತೆ ರೀ. ನೀವು ಇದನ್ನು ಮಾಡಿರಿ. ನೀವು ಬೇರೆ ಕಡೆ ಎಲ್ಲ ರೆಮಿಡಿಗಳನ್ನ ಮಾಡಿ ಮಾಡಿ ಬೇಸತ್ತು ಹೋಗಿರ್ತೀರಿ. ಸೊ ಇದನ್ನು ಒಂದು ಮಾಡಿ ನೋಡಿರಿ ದಯವಿಟ್ಟು.
ಮಾಡ್ಕೊಂಡು ರಿಸಲ್ಟ್ ಬರಲಿಲ್ಲ ಅಂದ್ರೆ ಹೇಳ್ರಿ ನೀವು, ಬಂದ ಬರ್ತದೆ ರಿಸಲ್ಟ್. ಸೊ ಅದಕ್ಕೆ ಮಾಡಿಕೊಂಡು ಒಳ್ಳೆಯ ರಿಸಲ್ಟನ್ನು ಪಡ್ಕೋರಿ ಅಂಥೇಳಿ ನಾನು ಇವತ್ತಿನ ವ್ಲಾಗ್ನ ಮುಗ್ಸಾಕತ್ತೀನಿ ರೀ. ನಾ ಹಂಗೆ ಇವತ್ತಿನ ವ್ಲಾಗ್ ಒಳಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಂದು ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಮುಖ್ಯ ಅದ ರೀ. ನನ್ನ ವಿಡಿಯೋಗಳ ಇಷ್ಟ ಆಗಾಕತ್ತೈತಪ್ಪ ಅಂದ್ರೆ ಒಂದು ಒಂದು ಲೈಕ್ ಕೊಡಿರಿ. ಹಂಗೆ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡಾಕತ್ತಿದ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಲ್ಲಿ ಕೆಳಗೆ ಒಂದು ಬೆಲ್ ಐಕಾನ್ ಬರ್ತದೆ ರೀ, ಅದನ್ನ ಪ್ರೆಸ್ ಮಾಡ್ಕೊರಿ, ಆಲ್ ನೋಟಿಫಿಕೇಷನ್ ಬರ್ತದೆ. ಸೊ ನಾನು ಹಾಕುವಂಥ ವಿಡಿಯೋಗಳು ನಿಮ್ಗೆ ಆದಷ್ಟು ನಿಮ್ಗೆ ಮೊದಲು ತಲುಪ್ತಾವೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗ್ಸಾಕತ್ತೀನಿ ರೀ. ಮತ್ತು ಮುಂದಿನ ಟಿಪ್ ಜೊತೆಗೆ ಮುಂದಿನ ವ್ಲಾಗ್ ನಿಮ್ಗೆ ಸಿಗ್ತೀನಿ ರೀ. ಬಾಯ್ ರೀ.